ಬಿಳಿ ಮುಟ್ಟನ್ನ ಕಡಿಮೆ ಮಾಡೋದಕ್ಕೆ ಹೇಳಿ ಮಾಡಿಸಿರುವಂತಹ ಒಂದು ಔಷಧಿ. ಸೊ ಹಾಗಾಗಿ ಆಹಾರವೇ ಔಷಧಿಯಾಗಿ ಬದಲಾಗತ್ತೆ ಇಲ್ಲಿ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹೆಣ್ಣು ಅಂತಂದಮೇಲೆ ಪ್ರತಿ ತಿಂಗಳು ಋತುಸ್ರಾವ ಆಗುವಂಥದ್ದು ಅಥವಾ ಮುಟ್ಟಾಗುವಂಥದ್ದು ಕಾಮನ್, ಸರ್ವೇ ಸಾಮಾನ್ಯ ಅಲ್ವಾ? ಆದರೆ ಈ ಮುಟ್ಟಾದ ದಿನಗಳನ್ನು ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಕೆಲವೊಮ್ಮೆ ಬಿಳಿ ಸೆರಗು ಅಥವಾ ಬಿಳಿ ಮುಟ್ಟು ಅನ್ನುವಂಥದ್ದು ಹೋಗ್ತಾ ಇರುತ್ತೆ. ಇಂಥದ್ದನ್ನು ಕಂಡಾಗ ಹಲವಷ್ಟು ಮಹಿಳೆಯರು ಚಿಂತೆಗೊಳಪಡ್ತಾರೆ. ಅಯ್ಯೋ ಏನಪ್ಪ ಇದು, ಏನಾಗಿದೆ, ಇದನ್ನು ಕಡಿಮೆ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಚಿಂತೆ ಮಾಡ್ತಾ ಇರ್ತಾರೆ. ನೋಡಿ, ಈ ಹದಿ ವಯಸ್ಸಿನವರಲ್ಲಿ ಅಥವಾ ಯೌವನಕ್ಕೆ ಯಾರು ಕಾಲಿಡ್ತಾ ಇದ್ದಾರೋ ಅಂಥವರಲ್ಲಿ ಮುಟ್ಟು ಆಗುವ ಹಿಂದಿನ ದಿನಗಳಲ್ಲಿ, ಗರ್ಭಿಣಿಯರಲ್ಲಿ, ಲೈಂಗಿಕ ಉದ್ರೇಕದ ಕ್ಷಣಗಳಲ್ಲಿ, ಅಂಡೋತ್ಪತ್ತಿಯ ದಿನಗಳಲ್ಲಿ, ಈ ಸಂದರ್ಭಗಳಲ್ಲಿ ಬಿಳಿ ಸೆರಗು ಅಥವಾ ಬಿಳಿ ಮುಟ್ಟು ಅನ್ನುವಂಥದ್ದು ಕಾಮನ್. ಇದಕ್ಕೆ ನೀವು ಏನೇ ಮಾಡುವಂತಹ ಅವಶ್ಯಕತೆ ಇಲ್ಲ. ಈ ಸಂದರ್ಭಗಳಲ್ಲಿ ಏನಾದರೂ ಬಿಳಿ ಮುಟ್ಟು ಆಗ್ತಾ ಇದೆ ನಿಮಗೆ ಅಂತಂದ್ರೆ ನೀವು ಅದಕ್ಕೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಹೆದರ್ಕೊಳ್ಳೋ ಅವಶ್ಯಕತೆನೂ ಇಲ್ಲ, ಏನೂ ಮಾಡಬೇಕಾಗಿಲ್ಲ. ಅದು ನೈಸರ್ಗಿಕ ಕ್ರಿಯೆ, ಶರೀರದಲ್ಲಿ ತಾನಾಗಿ ಆಗುವಂಥದ್ದು. ಹಾಗಾಗಿ ಇದಕ್ಕೆ ಯಾವುದೇ ಪರಿಹಾರದ ಅಗತ್ಯತೆ ಇರೋದಿಲ್ಲ. ಇನ್ನು ಅಕಸ್ಮಾತ್ ಪದೇ ಪದೇ ಇದಾಗ್ತಾ ಇದೆ, ಅಂತಹ ಸಂದರ್ಭಗಳನ್ನು ಹೊರತುಪಡಿಸಿ ಕೂಡ ಆಗ್ತಾ ಇದೆ, ಪ್ಯಾಡ್ ಇಟ್ಕೋಬೇಕು ಅನ್ನೋಷ್ಟು ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾ ಇದೆ, ಅಥವಾ ಆ ಒಂದು ಬಿಳಿ ಸೆರಗಿನಲ್ಲಿ ಅಥವಾ ಬಿಳಿ ಮುಟ್ಟಿನಲ್ಲಿ ಫೌಲ್ ಸ್ಮೆಲ್ಲಿಂಗ್ ಅಂತ ನಾವು ಹೇಳ್ತೀವಿ, ಅದರ ಒಂದು ವಾಸನೆ ಬದಲಾಗಿದೆ, ಕೆಟ್ಟ ವಾಸನೆ ಬರ್ತಾ ಇದೆ, ಫಿಶಿ ಸ್ಮೆಲ್ ಅಂತ ಕೂಡ ಹೇಳ್ತೀವಿ. ಈ ಥರ ವಾಸನೆ ಆಗ್ತಾ ಇದೆ ಅಂತಂದ್ರೆ ಆಗ ನೀವು ಅದಕ್ಕೆ ಸರಿಯಾದ ಒಂದು ಚಿಕಿತ್ಸೆಯನ್ನ, ಪರಿಹಾರವನ್ನ ಮಾಡ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ನ್ಯಾಚುರಲಿ ಇದಕ್ಕೆ ಏನ್ ಮಾಡಬಹುದು ಅಂತ ಕೇಳಿದ್ರೆ ನೋಡಿ, ಮೊಟ್ಟ ಮೊದಲನೇದಾಗಿ ಕಟಿ ಸ್ನಾನ, ಜಲ ಚಿಕಿತ್ಸೆ ಅಂತ ನಾವು ಹೇಳ್ತೀವಿ. ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಹಲವಾರು ಚಿಕಿತ್ಸಾ ವಿಧಾನಗಳಿದೆ. ಅದರಲ್ಲಿಯೂ ಈ ಜಲ ಚಿಕಿತ್ಸೆ ಅನ್ನುವಂಥದ್ದು ತುಂಬ ಮುಖ್ಯವಾಗಿ ನಾವು ಉಪಯೋಗಿಸುವಂಥದ್ದು. ನಾನೀಗಾಗಲೇ ಈ ಒಂದು ತಂಪು ಕಟಿ ಸ್ನಾನ ಅಥವಾ ಕಟಿ ಸ್ನಾನದ ಬಗ್ಗೆ PCODಯನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅನ್ನುವಂಥ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ದಯವಿಟ್ಟು ನೋಡ್ಕೊಂಡು ಬನ್ನಿ.
ನಿಮ್ಮ ಮನೆಯಲ್ಲಿ ಇರುವಂತಹ ಒಂದು ದೊಡ್ಡದಾದ ಟಬ್ಬನ್ನು ತಗೊಂಡ್ಬಿಟ್ಟು ಅದರಲ್ಲಿ ತಣ್ಣೀರನ್ನು ತುಂಬಿಸಿ ಅದರಲ್ಲಿ ಕೂತ್ಕೊಳ್ಳುವಂಥದ್ದು. ಮುಟ್ಟಿನ ದಿನಗಳನ್ನು ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಖಾಲಿ ಹೊಟ್ಟೆಯಲ್ಲಿರ್ಬೇಕಾದ್ರೆ ಪ್ರತಿ ದಿವಸ ಬೆಳಗ್ಗೆ ಈ ನೀರು ತುಂಬಿದಂತಹ ಟಬ್ಬಲ್ಲಿ ನೀವು ಮಿನಿಮಮ್ ಬಟ್ಟೆಯನ್ನು ಹಾಕೊಂಡು ಅದರಲ್ಲಿ ಕೂತ್ಕೊಳ್ಳೋದು. ಇದನ್ನು ತಂಪು ಕಟಿ ಸ್ನಾನ ಅಥವಾ ಕಟಿ ಸ್ನಾನ ಅಂತ ಕರಿತೀವಿ. ಇದೊಂದು ಜಲ ಚಿಕಿತ್ಸೆ. ಇದನ್ನ ಪ್ರತಿನಿತ್ಯ ಮಾಡ್ಕೊಳ್ಳೋದ್ರಿಂದ ಬಿಳಿ ಸೆರಗನ್ನ ನಿರ್ಮೂಲನೆ ಮಾಡ್ಕೊಳ್ಳೋದಕ್ಕೆ ಅಥವಾ ಬಿಳಿ ಮುಟ್ಟನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಅತ್ಯಂತ ಸಹಾಯವನ್ನ ಮಾಡುತ್ತೆ. ಇದ್ರ ಜೊತೆ ಜೊತೆಗೇನೆ ತಂಪು ಪಟ್ಟಿ ಅಂತ ನಾವು ಹೇಳ್ತೀವಿ. ಅಂದ್ರೆ ಕೆಳ ಹೊಟ್ಟೆಯ ಭಾಗಕ್ಕೆ ಅಥವಾ ಹೊಟ್ಟೆ ಮೇಲ್ಗಡೆ ನೀವು ರಾತ್ರಿ ಮಲ್ಕೊಳ್ಳುವಾಗ ಒಂದು ಬಟ್ಟೆಯನ್ನ ತಗೊಂಡ್ಬಿಟ್ಟು, ಕಾಟನ್ ಬಟ್ಟೆಯನ್ನ ತಣ್ಣೀರಿನಲ್ಲಿ ಅದ್ದಿ ಸ್ವಲ್ಪ ಹಿಂಡಿ ಅದನ್ನ ಫೋಲ್ಡ್ ಮಾಡಿ ಹೊಟ್ಟೆಯ ಮೇಲೆ ಇಟ್ಕೊಳ್ಬಹುದು. 20 ನಿಮಿಷ ಇಟ್ಕೊಳ್ತೀರಿ ಅಂತ ಆದ್ರೆ, ಅಥವಾ ಅದನ್ನ ನಿಮ್ಮ ಹೊಟ್ಟೆಯ ಸುತ್ತಲೂ ಸುತ್ತಕೊಂಡು ಅದರ ಮೇಲಿಂದ ಒಂದು ಒಣ ಬಟ್ಟೆಯನ್ನ ಸುತ್ತಕೊಂಡು ರಾತ್ರಿ ಇಡೀ ನೀವು ಅದನ್ನ ಹಾಕಿಟ್ಕೊಂಡು ಮರುದಿವಸ ಬೆಳಿಗ್ಗೆ ತೆಗಿಬಹುದು. ಇದನ್ನ ತಂಪು ಪಟ್ಟಿ ಅಂತ ನಾವು ಹೇಳ್ತೀವಿ. ಇದು ಸಹ ಒಂದು ಜಲ ಚಿಕಿತ್ಸೆಯ ಒಂದು ಅಂಗವಾಗಿಯೇ ಉಪಯೋಗಿಸ್ತೀವಿ. ಹಾಗಾಗಿ ಇದರ ಒಂದು ಅಭ್ಯಾಸವನ್ನ ನೀವು ಪ್ರತಿನಿತ್ಯ ಮಾಡೋದ್ರಿಂದ ನಿಮ್ಮಲ್ಲಿ ಈ ಬಿಳಿ ಮುಟ್ಟಿನ ಸಮಸ್ಯೆ ಚೆನ್ನಾಗಿ ನಿವಾರಣೆ ಆಗ್ತಾ ಹೋಗುತ್ತೆ. ಇನ್ನು ಎರಡನೆಯದಾಗಿ ಆಹಾರ ಚಿಕಿತ್ಸೆ ಅಂತ ಹೇಳ್ತೀವಿ. ಆಹಾರ ಚಿಕಿತ್ಸೆಯಲ್ಲಿ ಈ ಹುಳಿ ಅಂಶ ಹೆಚ್ಚಾಗಿರುವಂತಹ ಆಹಾರ ಪದಾರ್ಥಗಳನ್ನ ಆದಷ್ಟು ಕಡಿಮೆ ಸೇವಿಸಬೇಕು. ಅದರ ಜೊತೆ ಜೊತೆಗೆ ಈ ಬಸಳೆ ಸೊಪ್ಪು, ಬೆಂಡೆಕಾಯಿ ಹಾಗೂ ಅಲೋವೆರಾ ಈ ಮೂರನ್ನ ಹೆಚ್ಚು ಹೆಚ್ಚು ನಿಮ್ಮ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ, ಬೆಂಡೆಕಾಯಿ ಅಲೋವೆರಾವಂತೂ ಬಿಳಿ ಮುಟ್ಟನ್ನ ಕಡಿಮೆ ಮಾಡೋದಕ್ಕೆ ಹೇಳಿ ಮಾಡಿಸಿರುವಂತಹ ಒಂದು ಔಷಧಿ. ಸೊ ಹಾಗಾಗಿ ಆಹಾರವೇ ಔಷಧಿಯಾಗಿ ಬದಲಾಗತ್ತೆ ಇಲ್ಲಿ. ನ್ಯಾಚುರಲಿ ನೀವು ಇದನ್ನ ಮಾಡ್ಕೊಳ್ಬಹುದು, ಯಾವ ಸೈಡ್ ಎಫೆಕ್ಟ್ಸು ಇಲ್ದೇನೆ. ಸೊ ಹಾಗಾಗಿ ಈ ಒಂದು ಬೆಂಡೆಕಾಯಿಯ ಉಪಯೋಗ, ಅಲೋವೆರಾದ ಉಪಯೋಗ, ಬಸಳೆ ಸೊಪ್ಪಿನ ಉಪಯೋಗ, ಅಗಸೆ ಬೀಜದ ಉಪಯೋಗ, ಇಂಥವುಗಳನ್ನ ಹೆಚ್ಚು ಹೆಚ್ಚು ನಿಮ್ಮ ಆಹಾರದಲ್ಲಿ ಬಳಸೋದ್ರಿಂದ ನೀವು ಬಿಳಿ ಮುಟ್ಟನ್ನ ಅತ್ಯಂತ ಸಮರ್ಪಕವಾಗಿ ಕಡಿಮೆ ಮಾಡ್ಕೊಳ್ಬಹುದಾಗಿದೆ. ಇನ್ನು ಮೂರನೇದಾಗಿ ಹಾಗೂ ಅತಿ ಮುಖ್ಯವಾಗಿ ಸ್ವಚ್ಛತೆ. ಈ ಸ್ವಚ್ಛತೆಯ ಕಡೆಗೆ ಹೆಚ್ಚಿನ ಜನ ಅಷ್ಟು ಗಮನ ಕೊಡೋದಿಲ್ಲ. ಆದರೆ ಸ್ವಚ್ಛತೆಯ ಕಡೆಗೆ ಜಾಸ್ತಿ ಗಮನವನ್ನ ಕೊಡಬೇಕು. ಕೆಲವೊಂದ್ಸಲ ಒದ್ದೆ ಒಳ ಉಡುಪುಗಳನ್ನ ಹಾಕೊಳ್ಳುವಂಥದ್ದು, ಸರಿಯಾಗಿ ತೊಳ್ಕೊಳ್ಳದೆ ಇರುವಂಥದ್ದು, ಇಂಥದ್ದೆಲ್ಲ ಮಾಡಿದಾಗ ಬ್ಯಾಕ್ಟೀರಿಯಾಗಳ ಸೋಂಕಿಗೆ ಒಳಗಾಗಿ ಅಲ್ಲಿ ಅಂಥವರಲ್ಲಿ ಬಿಳಿ ಮುಟ್ಟು ಅಥವಾ ಬಿಳಿ ಸೆರಗು ಆಟೋಮ್ಯಾಟಿಕಲಿ ಉತ್ಪತ್ತಿ ಆಗ್ಬಿಡತ್ತೆ. ಸೊ ಹಾಗಾಗಿ ಸ್ವಚ್ಛತೆಗೆ ಹೆಚ್ಚಿನ ಗಮನವನ್ನ ಕೊಡಬೇಕು. ಪ್ರತಿ ಸಲ ಮೂತ್ರಕ್ಕೆ ಹೋಗಿ ಬಂದ ನಂತರದಲ್ಲಿ ನೀವು ಯೋನಿ ಭಾಗವನ್ನ ಶುದ್ಧ ನೀರಿನಿಂದ ತೊಳ್ಕೊಳ್ಬೇಕು. ಬೆಚ್ಚಗಿನ ನೀರು ಸಿಗುತ್ತೆ, ಅವೈಲೇಬಲ್ ಇದೆ ಅಂತಂದ್ರೆ ಅದನ್ನ ಉಪಯೋಗಿಸಿ, ತುಂಬಾ ಒಳ್ಳೆಯದು. ಇಲ್ಲ ಅಂತಂದ್ರೆ ಶುದ್ಧವಾದ ನೀರಿನಿಂದ ಯೋನಿ ಭಾಗವನ್ನ ಸ್ವಚ್ಛ ಮಾಡ್ಕೊಳ್ಬೇಕು. ಹಾಗೇನೆ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿರುವಂತಹ ಒಳ ಉಡುಪುಗಳನ್ನ ಧರಿಸ್ಬೇಕು. ಯಾವಾಗಲೂ ಒದ್ದೆ ಇರುವಂಥದ್ದು, ಅರ್ಧ ಒಣಗಿರುವಂಥದ್ದು ಅಥವಾ ಮೂತ್ರದ ಡ್ರಾಪ್ಲೆಟ್ಸ್ ಬಿದ್ದಿರುವಂಥದ್ದು, ಇಂತಹ ಒಳ ಉಡುಪುಗಳನ್ನ ಖಂಡಿತವಾಗ್ಲೂ ಬಳಸಬೇಡಿ. ಒಣಗಿರುವಂತಹ ಶುದ್ಧವಾದ ಒಳ ಉಡುಪನ್ನ ಯಾವಾಗಲೂ ಧರಿಸಿ. ಇದರಿಂದ ಸೋಂಕನ್ನ ತಡೆಗಟ್ಕೊಳ್ಬಹುದು. ಹಾಗಾಗಿ ಸ್ವಚ್ಛತೆಗೆ ಹೆಚ್ಚು ಗಮನವನ್ನ ಕೊಡಬೇಕು. ಅದರಿಂದಾಗಿ ನಾವು ಬಿಳಿ ಮುಟ್ಟನ್ನ, ಬಿಳಿ ಸೆರಗನ್ನ ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ಕೆಲವರಲ್ಲಿ ಈ ಫೌಲ್ ಸ್ಮೆಲ್ಲಿಂಗ್ ಅಥವಾ ಫಿಶಿ ಸ್ಮೆಲ್ಲಿಂಗ್ ಬರ್ತಾ ಇರುತ್ತೆ, ವಾಸನೆ ಚೇಂಜ್ ಆಗಿದೆ ಅಂತ ಹೇಳ್ತಾರೆ. ಅಂಥವ್ರು ಏನ್ ಮಾಡ್ಬೋದಪ್ಪ ಅಂದ್ರೆ, ಇದು ಒಂದು ಅಬ್ಸರ್ವೇಷನ್ನು, ನನ್ನ ಕ್ಲಿನಿಕಲ್ ಅಬ್ಸರ್ವೇಷನ್ ಅಲ್ಲಿ ನಾನು ಕಂಡ್ಕೊಂಡಿರುವಂಥದ್ದು. ಆನಿಯನ್ ಗಾರ್ಲಿಕ್ ಅಂದ್ರೆ ಈರುಳ್ಳಿ ಅಥವಾ ಬೆಳ್ಳುಳ್ಳಿಯ ಉಪಯೋಗ ನೀವೇನಾದ್ರೂ ಮಾಡ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ಈ ಯೋನಿಯ ಭಾಗದಲ್ಲಿ ವಾಸನೆ ಬರುವಂತಹ ಒಂದು ಪ್ರಕ್ರಿಯೆ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ಬಿಳಿ ಸೆರಗಾಗ್ತಾ ಇದೆ, ಬಿಳಿ ಮುಟ್ಟಾಗ್ತಾ ಇದೆ, ಆದ್ರೆ ಅದರಲ್ಲಿ ವಾಸನೆ ಇದೆ ಅಂತಾದ್ರೆ ನೀವು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ಕಡಿಮೆ ಮಾಡಿ ನೋಡಿ ಅಥವಾ ಬಿಟ್ಟು ನೋಡಿ ಒಂದು ತಿಂಗಳು. ಆವಾಗ ನಿಮಗೆ ನೀವು ಗಮನಿಸಿ ನೋಡಬೇಕು ಅದನ್ನ. ಅದರಲ್ಲಿ ಏನಾದರೂ ನಿಮಗೆ ವ್ಯತ್ಯಾಸ ಗೊತ್ತಾಯಿತು ಅಂತಂದ್ರೆ ಈರುಳ್ಳಿ ಬೆಳ್ಳುಳ್ಳಿಯಿಂದಾಗಿ ಈ ಒಂದು ಕೆಟ್ಟ ವಾಸನೆಯ ಒಂದು ಸಂದರ್ಭ ಉತ್ಪತ್ತಿಯಾಗುತ್ತೆ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ನೀವು ಸ್ಟಾಪ್ ಮಾಡಬೇಕು ಆಹಾರದಲ್ಲಿ ಸೇವನೆ ಮಾಡೋದನ್ನ. ಇಂತಹ ಒಂದು ಮೆಜರ್ಮೆಂಟ್ಗಳನ್ನು ನೀವು ಮಾಡೋದ್ರಿಂದ ಜಲ ಚಿಕಿತ್ಸೆ, ಆಹಾರ ಚಿಕಿತ್ಸೆ, ಸ್ವಚ್ಛತೆ ಈ ಎಲ್ಲವುಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡೋದ್ರಿಂದ ನಿಮ್ಮ ಬಿಳಿ ಮುಟ್ಟು ಅಥವಾ ಬಿಳಿ ಸೆರಗಿನ ಸಮಸ್ಯೆಯಿಂದ ನೀವು ಸಂಪೂರ್ಣವಾಗಿ ದೂರವಾಗಬಹುದಾಗಿದೆ. ಹಾಗಾಗಿ ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಇವುಗಳನ್ನ ನೀವು ಪಾಲನೆ ಮಾಡ್ಕೊಂಡು ಹೋಗ್ಬೋದು. ಇಂತಹ ಮಾಹಿತಿ ಪೂರ್ಣ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.